ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಯಾವ ಪಕ್ಷಿಯನ್ನು ನೋಡಿದರೆ ಶುಭವಾಗುತ್ತದೆ? ಆಪ್ಷನ್ ಎ ಪಾರಿವಾಳ, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಗಿಳಿ, ಆಪ್ಷನ್ ಡಿ ಗುಬ್ಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲು. ಪ್ರಶ್ನೆ ಸಂಖ್ಯೆ ಎರಡು, ಭಾರತದ ಸಂವಿಧಾನವನ್ನು ಯಾವ ಭಾಷೆಯಲ್ಲಿ ಬರೆಯಲಾಯಿತು? ಆಪ್ಷನ್ ಎ ಹಿಂದಿ ಮತ್ತು ಇಂಗ್ಲಿಷ್, ಆಪ್ಷನ್ ಬಿ ಕನ್ನಡ ಮತ್ತು ಇಂಗ್ಲಿಷ್, ಆಪ್ಷನ್ ಸಿ ಕನ್ನಡ ಮತ್ತು ಹಿಂದಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹಿಂದಿ ಮತ್ತು ಇಂಗ್ಲಿಷ್. ಪ್ರಶ್ನೆ ಸಂಖ್ಯೆ ಮೂರು, ಕ್ಲೋರೋಫಿಲ್ ಸಸ್ಯದ ಯಾವ ಭಾಗದಲ್ಲಿ ಕಂಡುಬರುತ್ತದೆ?
ಪ್ರಶ್ನೆ ಸಂಖ್ಯೆ ಮೂರು, ಕ್ಲೋರೋಫಿಲ್ ಸಸ್ಯದ ಯಾವ ಭಾಗದಲ್ಲಿ ಕಂಡುಬರುತ್ತದೆ?
ಆಪ್ಷನ್ ಎ ಬೇರು, ಆಪ್ಷನ್ ಬಿ ಎಲೆ, ಆಪ್ಷನ್ ಸಿ ಕಾಂಡ, ಆಪ್ಷನ್ ಡಿ ಹೂವು. ಸರಿಯಾದ ಉತ್ತರ ಆಪ್ಷನ್ ಬಿ ಎಲೆ. ಪ್ರಶ್ನೆ ಸಂಖ್ಯೆ ನಾಲ್ಕು, ಪ್ರಥಮ ವಿಶ್ವ ಯುದ್ಧ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ಆಪ್ಷನ್ ಎ ಸಾವಿರದ ಒಂಬೈನೂರ ಹದಿನಾಲ್ಕು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಹದಿನೆಂಟು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಹತ್ತೊಂಬತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಇಪ್ಪತ್ತು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಹದಿನಾಲ್ಕು. ಪ್ರಶ್ನೆ ಸಂಖ್ಯೆ ಐದು, ಕರ್ನಾಟಕದ ಪೂರ್ವ ಭಾಗದಲ್ಲಿ ಯಾವ ರಾಜ್ಯವಿದೆ? Option A Maharashtra, option B Goa, option C Andhra Pradesh, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ. ಪ್ರಶ್ನೆ ಸಂಖ್ಯೆ ಆರು, ನಪುಂಸಕಲಿಂಗಕ್ಕೆ ಉದಾಹರಣೆ? ಆಪ್ಷನ್ ಎ ಮನೆ, ಆಪ್ಷನ್ ಬಿ ಬೆಂಕಿ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಪ್ರಶ್ನೆ ಸಂಖ್ಯೆ ಏಳು, ಮನೆಯಲ್ಲಿ ಯಾವ ಗಿಡವನ್ನು ಬೆಳೆದರೆ ಸಂಪತ್ತು ಹೆಚ್ಚಾಗುತ್ತದೆ? ಆಪ್ಷನ್ ಎ ದಾಸವಾಳ, ಆಪ್ಷನ್ ಬಿ ತುಳಸಿ, ಆಪ್ಷನ್ ಸಿ ನಿಂಬೆ, ಆಪ್ಷನ್ ಡಿ ಮನಿ ಪ್ಲಾಂಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಮನಿ ಪ್ಲಾಂಟ್. ಪ್ರಶ್ನೆ ಸಂಖ್ಯೆ ಎಂಟು, ಭಾರತದ ಸಂವಿಧಾನವನ್ನು ರಚಿಸಲು ಯಾವ ಸಂಸ್ಥೆಯನ್ನು ರಚಿಸಲಾಯಿತು? ಆಪ್ಷನ್ ಎ ಲೋಕಸಭೆ, ಆಪ್ಷನ್ ಬಿ ರಾಜ್ಯಸಭೆ, ಆಪ್ಷನ್ ಸಿ ಸಂವಿಧಾನ ಸಭೆ, ಆಪ್ಷನ್ ಡಿ ವಿಧಾನಸಭೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಂವಿಧಾನ ಸಭೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಭೂಮಿಯ ವಾಯುಮಂಡಲದಲ್ಲಿ ಹೆಚ್ಚು ಇರುವ ಅನಿಲ ಯಾವುದು? Option A ozone, option B nitrogen, option C oxygen, option D carbon dioxide. ಸರಿಯಾದ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ಪ್ರಶ್ನೆ ಸಂಖ್ಯೆ ಹತ್ತು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಎಂಟುನೂರ ಎಂಬತ್ತೆರಡು, ಆಪ್ಷನ್ ಬಿ ಸಾವಿರದ ಎಂಟುನೂರ ಎಂಬತ್ತ್ಮೂರು, ಆಪ್ಷನ್ ಸಿ ಸಾವಿರದ ಎಂಟುನೂರ ಎಂಬತ್ತೆಂಟು, ಆಪ್ಷನ್ ಡಿ ಸಾವಿರದ ಎಂಟುನೂರ ಎಂಬತ್ತೈದು. ಸರಿಯಾದ ಉತ್ತರ ಆಪ್ಷನ್ ಡಿ ಸಾವಿರದ ಎಂಟುನೂರ ಎಂಬತ್ತೈದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.